ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ ನಯನಕಾನಂದ ಗುರು ನಿನ್ನ ದರ್ಶನದಿಂದ, ಕರ್ಣಕಾನಂದ ಗುರು ನಿನ್ನ ಸವಿನುಡಿಯಿಂದ, ಜೀವನಕಾನಂದ ಗುರು ಪರಮ ಪ್ರಸಾದದಿಂದ, ಸದ್ಗುರುವ ಸಹವಾಸ ಆತ್ಮಕಾನಂದ. ಸ್ನೇಹಿತರೆ, ಆ ಗುರು ಎಲ್ಲರ ಜಡತೆ, ಅತಿನಿದ್ದೆ, ಆಲಸ್ಯ ಎಲ್ಲಕ್ಕಿಂತ ಘೋರ ಶಾಪವಾದ ಮನಸ್ಸಿನ ಚಂಚಲತೆಯನ್ನ, ಇಂದ್ರಿಯ ಆಸಕ್ತಿಗಳನ್ನ ದೂರ ಓಡಿಸಬಲ್ಲರು. ಸ್ವಲ್ಪವೇ ಮನಸ್ಸನ್ನ ಬಾಬಾರವರ ಲೀಲೆಗಳ ಕಡೆಗೆ ಹೊರಳಿಸಿದರೂ ಸಾಕು. ಅದೂ ಬಿಟ್ಟು ನಾನೇ ಶ್ರಮಿಸುತ್ತೇನೆ, ನಿಗ್ರಹಿಸಬಲ್ಲೆ ಎಂದುಕೊಂಡು ನಾನು ಎನ್ನುವ ಅಹಂಕಾರವನ್ನ, ಜಂಬವನ್ನ ತೋರಿಸಿದರೆ ನಾವು ಯಾವ ಪ್ರಯತ್ನ ಮಾಡಿದರೂ ಫಲಿತಾಂಶ ಶೂನ್ಯ. ತಾಯಿ ಲೀಲೆಯ ಶ್ರವಣವೇ ಸರ್ವ ಕಷ್ಟಗಳಿಗೂ ರಾಮಬಾಣದಂತಹ ಮದ್ದು. ಸ್ನೇಹಿತರೆ, ನಾವು ಯಾರಿಗೂ ತಿಳಿಬಾರ್ದು ಅಂತ ಹೇಳಿ ಒಂದ್ ಕಡೆ ಹಣವನ್ನ ಬಚ್ಚಿಟ್ಟಿರ್ತೀವಿ ಅಂತ ಇಟ್ಕೊಳ್ರಿ. ನಾನು ಹಣವನ್ನ ಬಚ್ಚಿಟ್ಟಿದ್ದೀನಿ, ಸುರಕ್ಷಿತವಾಗಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಅದರದ್ದೇ ಕಡೆ ನಮಗೆ ಸದಾ ನೆನಪು. ರಾತ್ರಿ ಎಚ್ಚರ ಆದ್ರೂ ಕೂಡ, ಬೆಳಕಾದ್ರೂ ಕೂಡ, ಏನೇ ಕೆಲಸ ಮಾಡಿದ್ರು ನಮ್ಗೆ ಅದರದ್ದೇ ನೆನಪು ಬರುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ಥಿರತೆಯನ್ನ ಗುರುವಿನಲ್ಲಿಟ್ಟು ನೀವು ಸದಾ ಗುರುವಿನ ಧ್ಯಾನವನ್ನ ಮಾಡ್ತಾ ಇದ್ರೆ, ಅವರ ನೆನಪುಗಳನ್ನ, ಅವರ ಪವಾಡಗಳನ್ನ, ಅವರ ಲೀಲೆಗಳನ್ನ, ಅವರ ನಾಮ ಸ್ಮರಣೆಗಳನ್ನ ಮಾಡ್ತಾ ಹೋದ್ರೆ ಖಂಡಿತವಾಗಿಯೂ ಆ ನಿಧಿ ನಿಮ್ಮ ಬದುಕನ್ನ ಸುರಕ್ಷಿತವಾಗಿಡತ್ತೆ, ಮುಂದೊಮ್ಮೆ ನನಗೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ ನೀವು ಹೇಗೆ ಅದನ್ನೇ ಸ್ಮರಿಸ್ತಾ ಇರ್ತೀರಲ್ಲ, ಹಾಗೆ ಈ ಗುರುವಿನ ಸ್ಮರಣೆ ಕೂಡ ನಿಮ್ಮ ಮುಂದಿನ ಜೀವನಕ್ಕೆ, ಭವಿಷ್ಯಕ್ಕೆ ಪುಣ್ಯವಾಗಿ ಬದಲಾಗತ್ತೆ. ಅಂದ್ರೆ ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ದೂರ ಮಾಡ್ತಾ ಹಾಗೆ ಪುಣ್ಯ ಹೇಗೆ ವೃದ್ಧಿಸ್ಕೊಳ್ಬೇಕು ಅನ್ನುವ ದಾರಿಗಳನ್ನ, ಅವಕಾಶಗಳನ್ನ ತೆರೆದುಕೊಳ್ಳುವಂತೆ ಮಾಡುತ್ತೆ. ಸದಾ ಗುರುವು ನಮ್ಮ ಜೊತೆ ಇದ್ದು ನಮ್ಮ ಕೈ ಹಿಡಿದು ಮುನ್ನಡೆಸ್ತಾರೆ. ಸ್ನೇಹಿತರೆ, ಇಂಥ ಬಾಬಾರವರ ಪೂಜೆ ಬಹಳ ಸರಳ ಸ್ನೇಹಿತರೆ. ನೀವು ಇಂತಹ ಗುರುವನ್ನ ಒಲಿಸ್ಕೊಂಡು ನಿಮ್ಮ ಜೀವನದಲ್ಲಿ ಸುಖವನ್ನ ಪಡ್ಕೊಳ್ಳೋದು ಬಹಳ ಸುಲಭ ಸ್ನೇಹಿತರೆ. ನೀವು ಬೇಕಾದದ್ದನ್ನ ನಿಮಗೆ ಬಾಬಾ ಕೊಡ್ತಾರೆ, ಆದ್ರೆ ಬಾಬನಿಗೆ ಬೇಕಾದದ್ದನ್ನ ನೀವು ಕೊಡ್ಬೇಕು. ಏನು ಬಾಬನಿಗೆ ಬೇಕಾದದ್ದನ್ನ ಕೊಡ್ಬೇಕು ಅಂದ್ರೆ, ನೀವು ಹೋಗದ ಪೂಜೆಯನ್ನ ದಿನನಿತ್ಯ ಸಾವಿರಾರು ರೂಪಾಯಿ ಹಣ ಕೊಟ್ಟು ತಂದ ಹೂಗಳಿಂದ ಅರ್ಚನೆ ಮಾಡೋದಾಗ್ಲಿ, ಬಗೆಯ ಬಗೆಯ ನೈವೇದ್ಯಗಳನ್ನ ಅರ್ಪಿಸೋದು, ವಜ್ರ ವೈಡೂರ್ಯಗಳಿಂದ ಅಲಂಕರಿಸೋದು, ಈ ರೀತಿ ಪೂಜೆಗಳನ್ನ ಬಾಬಾ ಯಾವತ್ತೂ ನಿಮ್ಮಿಂದ ಅಪೇಕ್ಷೆ ಮಾಡೋದಿಲ್ಲ ಸ್ನೇಹಿತರೆ. ಅವ್ರು ಕೇಳೋದೇನು, ನೀನು ಒಳ್ಳೆಯ ದಾರಿಯಲ್ಲಿ ಸಾಗು, ಒಳ್ಳೆಯದನ್ನೇ ಆಲೋಚಿಸು, ಒಳ್ಳೆಯದನ್ನೇ ಮಾಡು, ನಿನ್ನ ಮನಸ್ಸಲ್ಲಿ ಸದಾ ಒಳ್ಳೆಯದನ್ನೇ ಮೂಡಿಸ್ಕೊಂಡು ಒಳ್ಳೆಯ ದಾರಿಯ ಒಳ್ಳೆಯ ದಾರಿಯನ್ನ ಆಯ್ಕೆ ಮಾಡ್ಕೊಂಡು ಹೋಗು. ಖಂಡಿತ ನಾನು ನಿನ್ ಜೊತೆಗಿದ್ದು ನಿನಗೆ ಸಹಾಯ ಮಾಡ್ತೀನಿ, ನೀನು ಇಚ್ಛಿಸುವ ಇಚ್ಛೆಗಳನ್ನ ಪೂರ್ಣಗೊಳಿಸ್ಕೊಡ್ತೀನಿ, ಇದು ನನ್ನ ಭರವಸೆ ಅಂತ ಹೇಳಿ ಬಾಬಾ ತನ್ನನ್ನ ನಂಬಿದ ಭಕ್ತರಿಗೆ, ಮಕ್ಕಳಿಗೆ ಮಾತುಗಳನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಆ ಮಾತುಗಳಲ್ಲಿ ಅವ್ರು ಇಂದಿಗೂ ಸಚೇತವಾಗಿ ನಿಂತಿದ್ದಾರೆ. ಅದಕ್ಕಾಗಿಯೇ ಶಿರ್ಡಿ ಇಂದಿಗೂ ಗಿಜಿ ಗಿಜಿ ಅನ್ನುವ ರೀತಿಯಲ್ಲಿ ಭಕ್ತರನ್ನ ತನ್ನತ್ತ ಸೆಳಿತಾ ಇರೋದು ಸ್ನೇಹಿತರೆ. ನೀನು ಉಡಲು ಉಣ್ಣಲು ಕೊರತೆ ಇದ್ದವರಿಗೆ ಸಹಾಯ ಮಾಡು, ನಾನು ನಿನಗೆ ಉಡಲು ಉಣ್ಣಲು ಕೊರತೆ ಬರ್ದ ಇರೋ ಹಾಗೆ ನೋಡ್ಕೊಳ್ತೀನಿ. ನಿಸ್ಸಹಾಯಕರಿಗೆ, ನಿರ್ಗತಿಕರಿಗೆ ನಿನ್ನ ಕೈಲಾದಷ್ಟು ಸಹಾಯ ಮಾಡು, ಅದು ಒಂದು ರೂಪಾಯಿನೇ ಆಗ್ಲಿ, ಒಳ್ಳೆಯ ರೀತಿಯಿಂದ ನೀನು ಅವರಿಗೆ ಕೊಟ್ಟು ಸಹಕರಿಸು. ಖಂಡಿತವಾಗಿಯೂ ನಿನ್ನ ಮನೆಯ ಭಂಡಾರವನ್ನ ನಾನ್ ತುಂಬಿಸ್ತೀನಿ. ಹಣಕಾಸಿಗೆ ಎಂದಿಗೂ ಕೊರತೆ ಬರದ ಹಾಗೆ ನಾನ್ ನೋಡ್ಕೊಳ್ತೀನಿ. ಸಮಯಕ್ಕೆ ಸರಿಯಾಗಿ ನಿನಗೆ ಎಲ್ಲಾ ರೀತಿಯಲ್ಲೂ ನಾನು ಸಹಾಯ ಮಾಡ್ತೀನಿ ಅಂತ ಬಾಬಾರವರು ಹೇಳಿದಾರಲ್ವಾ ಸ್ನೇಹಿತರೆ. ಆ ನಂಬಿ ಆ ಮಾತುಗಳಲ್ಲಿ ನೀವು ಭರವಸೆ ಇಟ್ಟು ನಡಿಬೇಕು.
ಹಾಗೆ ಸ್ನೇಹಿತರೆ, ಬಾಬಾರವರ ಪೂಜೆಯನ್ನ ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ, ನಿಷ್ಕಲ್ಮಶವಾದ ಭಕ್ತಿಯಿಂದ ಮಾಡ್ರಿ. ಖಂಡಿತವಾಗಿಯೂ ಅದಕ್ಕೆ ಫಲ ಸಿಕ್ಕೇ ಸಿಗತ್ತೆ. ಬಾಬಾರವರ ಪೂಜೆಯನ್ನ ಹೇಗ್ ಮಾಡ್ಬೇಕು ಅಂತ ಹೇಳಿ ನಾನು ಈ ಮೊದಲೇ ವಿಡಿಯೋವನ್ನ ಮಾಡಿದ್ದೀನಿ. ಆದ್ರೂ ಕೂಡ ಹೊಸಬರಿಗಾಗಿ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಬಾಬಾರವರ ಪೂಜೆ ಅತ್ಯಂತ ಸರಳವಾಗಿ ಮಾಡ್ಕೊಳ್ಬಹುದು. ಪ್ರತಿ ಗುರುವಾರ ಬೇಗನೆ ಎದ್ದು ಮನೆಯನ್ನ ಸ್ವಚ್ಛಗೊಳಿಸ್ಕೊಂಡು ಸ್ನಾನ ಮಾಡ್ಕೊಂಡು ನಿಮ್ಮ ಹತ್ರ ಬಾಬಾರವರ ಫೋಟೋ ಇದ್ರೆ ಸಾಕು, ಇಲ್ಲವೇ ಮೂರ್ತಿ ಇದೆ ಅಂದ್ರೆ ಅದಕ್ಕೂ ಕೂಡ ಹಾದ ಹಾಲಲ್ಲೇ ಅಭಿಷೇಕ ಮಾಡಕ್ಕಾದ್ರೆ ಮಾಡ್ರಿ, ಇಲ್ಲ ಅಂದ್ರೆ ಶುದ್ಧವಾದ ಒಂದು ತುಳಸಿಯ ದಳವನ್ನ, ಒಂದು ಚಿಟಿಕೆ ಅರಿಶಿನವನ್ನ ಅದಕ್ಕೆ ಬೆರೆಸ್ಕೊಂಡು, ಹಾಗೆ ಸ್ವಲ್ಪ ರೋಸ್ ವಾಟರ್ ಅನ್ನ ಅದಕ್ಕೆ ಬೆರೆಸ್ಕೊಂಡು ನೀವು ಆ ಪರಿಮಳ ದ್ರವ್ಯಗಳಿಂದ ಕೂಡ ನೀವು ಬಾಬಾರವರ ಅಭಿಷೇಕವನ್ನ ಮಾಡ್ಕೊಳ್ಬಹುದು. ಹಾಲಿಲ್ಲ, ಮೊಸರಿಲ್ಲ, ತುಪ್ಪ ಇಲ್ಲ, ಜೇನುತುಪ್ಪ ಇಲ್ಲ ಅಂತ ಹೇಳಿ ಚಿಂತೆ ಮಾಡೋದೇನ್ ಬೇಡ. ಶುದ್ಧವಾದ ಮನಸ್ಸಿನಿಂದ ಪರಿಶುದ್ಧವಾದ ನೀರನ್ನೇ ಅರ್ಪಿಸಿದ್ರು ಸಾಕು, ಬಾಬಾರವರು ಸಂಪೂರ್ಣವಾಗಿ ಒಲಿತಾರೆ. ಹಾಗೆ ವಿವಿಧ ಬಗೆಯ ಹೂಗಳನ್ನ ದುಡ್ಡು ಕೊಟ್ಟೇ ತರಬೇಕು ಅಂತ ಏನಿಲ್ಲ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಹೂಗಳಿದಾವೋ ಆ ಹೂಗಳಿಂದಲೇ ನೀವು ಬಾಬಾರವರನ್ನ ಪೂಜಿಸಬಹುದು. ಹೂಗಳು ತರ್ಲಿಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ತುಳಸಿಯ ದಳವನ್ನಾದ್ರೂ ಇಟ್ಟು ನೀವು ಪೂಜೆಯನ್ನ ಮಾಡ್ಬೋದು. ಹಾಗೆ ಸ್ನೇಹಿತರೆ, ನೈವೇದ್ಯಕ್ಕಾಗಿ ಆಗಿ ಬೆಳಗಡ್ಲೆ ಸಕ್ಕರೆಯನ್ನ ಅರ್ಪಿಸಬಹುದು, ಇಲ್ಲ ಹಾಲನ್ನ ಅರ್ಪಿಸಬಹುದು. ಆದ್ರೆ ನೀವು ಏನನ್ನೇ ಪ್ರಸಾದವಾಗಿ ಬಾಬಾರವರಿಗೆ ಕೊಡ್ರಿ, ಆದ್ರೆ ನೀವು ಬಾಬಾರವರಿಗೆ ಏನನ್ನೇ ಪ್ರಸಾದವನ್ನಾದ್ರೂ ಕೊಡೋದಾದ್ರೆ ಕಣ್ ನಿಮ್ಮ ಕೈಯಾರೆ ಮಾಡಿ ಬಾಬಾರವರಿಗೆ ನೈವೇದ್ಯವನ್ನಾಗಿ ಅರ್ಪಿಸ್ರಿ. ಸ್ನೇಹಿತರೆ, ಗುರುವಾರ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ತೀರಾ, ಅದು ನಿಮ್ಮ ಕೈಯಲ್ಲಿ ಸ್ವಲ್ಪ ರವೆ ಹಾಕಿ ಅದರಲ್ಲಿ ಒಂದ್ ಸ್ವಲ್ಪ ಕೇಸರಿ ಬಾತ್ ಮಾಡಿದ್ರು ಆಯ್ತು. ಇಲ್ಲವೇ ರೊಟ್ಟಿ ಪಲ್ಯ ಮಾಡ್ತಿದ್ದೀನಿ ನಾನು ಮನೆಗೆ ತಿಂಡಿಗೆ ಅಂದ್ರೆ ಅದನ್ನೇ ಸ್ವಲ್ಪ ಬಾಬಾರವರ ಅದನ್ನೇ ನೀವು ಬಾಬಾರವರಿಗೆ ಅರ್ಪಣೆ ಮಾಡಿದ್ರು ಆಯ್ತು. ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ಅಂದ್ರೆ ಉಪ್ಪಿಟ್ಟನ್ನೇ ಅರ್ಪಣೆ ಮಾಡಿದ್ರು ಆಯ್ತು. ಇಲ್ಲವೇ ಅವಲಕ್ಕಿ ಮಾಡ್ತಾ ಇದ್ದೀನಿ ಗುರುವಾರ ಅಂದ್ರೆ ಅವ್ ಅರ್ಪ ಅವಲಕ್ಕಿಯನ್ನೇ ಅರ್ಪಣೆ ಮಾಡಿದ್ರು ಆಯ್ತು. ಮೊಸರನ್ನನಾದ್ರೂ ಅರ್ಪಣೆ ಮಾಡ್ಬೋದು. ಚಿತ್ ಚಿತ್ರಾನ್ನ, ಪಲಾವು, ಈ ರೀತಿ ಕಿಚಡಿ, ಈ ರೀತಿ ಪದಾರ್ಥಗಳನ್ನ ಬಾಬಾರವರಿಗೆ ನೀವು ಅರ್ಪಣೆ ಮಾಡ್ಬೋದು. ಬಾಬಾ ಬಾಬಾರವರಿಗೆ ಇರೋದು ಭಕ್ತಿ ಹಸುವು. ಆ ಭಕ್ತಿ ನೀವು ಶುದ್ಧವಾದ ಮನಸ್ಸಿನಿಂದ ಕೊಟ್ರೆ ಸಾಕು, ಪರಿಪೂರ್ಣತೆಯೊಂದಿಗೆ ನಿಮ್ಮ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ನೀವು ಯಾವುದೋ ಒಂದು ಇಚ್ಛೆಯನ್ನು ಈಡೇರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ರಿ, ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀರಿ ಅಂದ್ರೆ ಖಂಡಿತವಾಗಿಯೂ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವಲ್ಪ ಬಾಬಾರವರ ಪೂಜೆಯನ್ನ ಮಾಡೋದ್ರಿಂದ ಹೆಚ್ಚು ಫಲ ಸಿಗತ್ತೆ. ಹಾಗೆ ಅದಾಗಲ್ಲ, ಆ ಸಮಯದಲ್ಲಿ ನಮಗೆ ತುಂಬಾ ಸಮಸ್ಯೆ ಇದೆ ಅನ್ನೋರು ಖಂಡಿತವಾಗಿಯೂ ಒಂದು ಆರು ಗಂಟೆ ಒಳಗೆ ಮುಗಿಸಿದ್ರು, ಏಳು ಗಂಟೆ ಒಳಗೆ ಮುಗಿಸಿದ್ರು ಪರವಾಗಿಲ್ಲ. ಇಲ್ಲವೇ ಮಧ್ಯಾಹ್ನ ಅಭಿಜಿನ್ ಲಗ್ನದಲ್ಲಿ ಆ ಹನ್ನೆರಡು ಗಂಟೆ, ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಒಳಗೆ, ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಾದ್ರೂ ನೀವು ಬಾಬಾರವರ ಪೂಜೆಯನ್ನ ಮುಗಿಸ್ಬೋದು. ಯಾಕಂದ್ರೆ ಆ ಸಮಯದಲ್ಲಿ ಶಿರಡಿಯಲ್ಲಿ ಬಾಬಾರವರಿಗೆ ಆರತಿ ನಡೀತಾ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ಕೂಡ ನೀವು ಬಾಬಾರವರ ಪೂಜೆಯನ್ನ ಮಾಡಬಹುದು. ಇಲ್ಲ ಇವೆರಡೂ ಸಮಯ ನಮ್ಗೆ ಆಗಲ್ಲ ಅನ್ನೋರು ಖಂಡಿತವಾಗಿಯೂ ನೀವು ಸಂಜೆ ಗೋಧೂಳಿ ಲಗ್ನದಲ್ಲಿ ಕೂಡ ಬಾಬಾರವರ ಪೂಜೆಯನ್ನ ಮಾಡ್ಕೊಳ್ಬಹುದು. ಆ ಸಮಯದಲ್ಲೂ ಕೂಡ ಆ ಐದು ಗಂಟೆಯಿಂದ ಆರೂವರೆ ಒಳಗೆ ನೀವು ಪೂಜೆಯನ್ನ ಮಾಡ್ಕೊಂಡ್ರು ಕೂಡ ಆ ಸಮಯದಲ್ಲಿ ಬಾಬಾನಿಗೆ ಶಿರಡಿಯಲ್ಲಿ ಆರತಿ ನಡೀತಾ ಇರುತ್ತೆ. ಆ ಸಮಯದಲ್ಲೂ ಕೂಡ ನೀವು ಬಾಬಾರವರ ಪೂಜೆಯನ್ನ ಮಾಡ್ಕೊಳ್ಬಹುದು.
ಇದು ಯಾವುದಕ್ಕೂ ನಮಗೆ ಸಮಯ ಇಲ್ಲ, ನಮಗೆ ರಾತ್ರಿ ಒಂಬತ್ತು ಗಂಟೆಗೆ ಸಮಯ ಸಿಗುತ್ತೆ ಅಂದ್ರೆ ಖಂಡಿತವಾಗಿಯೂ ಒಂಬತ್ತು ಗಂಟೆಗೆ ಸ್ನಾನ ಮಾಡ್ಕೊಂಡು ಆ ಸಮಯದಲ್ಲಿ ಕೂಡ ನೀವು ಬೇಗನೆ ಹತ್ತು ಗಂಟೆ ಒಳಗೆ ನೀವು ಬಾಬಾರವರಿಗೆ ಪೂಜೆಯನ್ನ ಮಾಡ್ಕೊಳ್ಬೋದು.
ಬೆಳಗ್ಬೋದು.
ಯಾಕಂದ್ರೆ ಶೇಜಾರತಿ ನಡೀತಾ ಇರತ್ತೆ ಆ ಸಮಯದಲ್ಲಿ ಬಾಬಾರವರಿಗೆ ಒಂದು ಆರತಿ ಮಾಡಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಮಲಗಿಸ್ತಾ ಇರ್ತಾರೆ, ತೂಗ್ತಾ ಇರ್ತಾರೆ.
ಚೆನ್ನಾಗಿ ಹ್ಞೂ.
ಆ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡ್ಕೊಳ್ಬಹುದು, ಪ್ರಾರ್ಥನೆಯನ್ನ ಮಾಡ್ಕೊಳ್ಬಹುದು, ಮಂತ್ರ ಜಪವನ್ನ ಮಾಡ್ಕೊಳ್ಬಹುದು.
ಬೆಳಗ್ತಾ ಇದ್ದಾರೆ.
ನೀವು ಕೂಡ ಬಾಬಾರವರಿಗೆ ಶೇಜಾರತಿ ಮಾಡಿದ ಪುಣ್ಯವೇ ನಿಮಗೆ ಲಭಿಸುತ್ತೆ. ಉಪವಾಸದ ವಿಚಾರಕ್ಕೆ ಬಂದ್ರೆ ಕಟ್ಟುನಿಟ್ಟಾದ ಉಪವಾಸವನ್ನ ಮಾಡ್ಲಿಕ್ಕೆ ನೀವು ಶಕ್ತರಾದ್ರೆ, ನಿಮ್ಮ ಮನಸ್ಸಿಗೆ ಆ ತರ ಮಾಡ್ಬೇಕು ಅಂತ ಹೇಳಿ ನಿಮ್ಮ ಮನಸ್ಸಿಗೆ ಆ ತರ ಮಾಡ್ಬೇಕು ಅಂತ ಹೇಳಿ ಹಂಬಲವಿದ್ರೆ ಮಾಡ್ರಿ. ನೀರನ್ನಂತೂ ಕೊಡದೆ ಮಾಡ್ಬೇಕು ಸ್ನೇಹಿತರೆ. ಹಾಲು ಹಣ್ಣನ್ನ ತಗೊಳ್ಬೋದು. ಇಲ್ಲವೇ ನಾವು ಬೆಳಗ್ಗೆ ಬಾಬಾನ ಪೂಜೆ ಮಾಡಿದೀವಿ ಅಂದಾಗ ಹಾಲು ಹಣ್ಣು ಬಾಬಾನಿಗೆ ನೈವೇದ್ಯ ಮಾಡಿರ್ತೀರಲ್ಲ, ಅದನ್ನ ನೀವು ತಿಂದು ಮಧ್ಯಾಹ್ನ ಒಂದ್ ಹೊತ್ತು ನೀವು ಊಟವನ್ನ ಮಾಡಬಹುದು. ಸಂಜೆ ಮತ್ತೆ ಹಾಲು ಹಣ್ಣನ್ನ ನೈವೇದ್ಯ ಮಾಡಿರ್ತೀರಲ್ಲ ಆರತಿ ಮಾಡ್ಬೇಕಾದ್ರೆ, ಅದನ್ನ ಮತ್ತೆ ನೀವು ತಿಂದು ಹಾಗೆ ಮಲ್ಕೋಬಹುದು ಸ್ನೇಹಿತರೆ. ಇಲ್ಲ ನಾವು ಬೆಳಗ್ಗೆಯಿಂದ ಉಪವಾಸ ಇರ್ತೀವಿ, ಸಂಜೆ ಆರತಿ ಆದ್ಮೇಲೆ ಏನಾದ್ರೂ ನೈವೇದ್ಯ ಮಾಡಿ ಚಪಾತಿ, ರೊಟ್ಟಿ, ಪಲ್ಯ ಈ ರೀತಿ ನಾವು ಅಡಿಗೆ ಮಾಡಿ ಬಾಬಾರವರಿಗೆ ಅರ್ಪಿಸಿ ನಂತರ ನಾವು ಅದನ್ನ ತಗೊಳ್ತೀವಿ ಅಂದ್ರೆ ಅದು ಕೂಡ ನಡೆಯುತ್ತೆ. ಬುತ್ತಿ ಆದ್ರೂ ಮಾಡ್ಬೋದು, ಇಲ್ಲವೇ ಮೊಸರನ್ನಾದ್ರೂ ಕೊಡ್ಬೋದು. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ನಿಮ್ಮ ಭಕ್ತಿಯ ಭಾವ, ನಿಮ್ಮ ಪರಿಶುದ್ಧತೆಯ ಮನಸ್ಸಿನಿಂದ ನೀವು ಬಾಬಾರವರಿಗೆ ಏನ್ ಕೊಡ್ಬೇಕು ಅಂತ ಇಷ್ಟಪಟ್ಟು ಇಚ್ಛೆ ಪಟ್ಟು ನೀವು ಅವತ್ತಿನ ನೈವೇದ್ಯವನ್ನ ಮಾಡ್ತೀರೋ ಅದನ್ನ ಬಾಬಾ ಪರಿಪೂರ್ಣವಾಗಿ ಸ್ವೀಕರಿಸ್ತಾರೆ ಸ್ನೇಹಿತರೆ. ಬೆಳಗ್ಗೆ ನೀವು ಪೂಜೆ ಮಾಡ್ಬೇಕಾದ್ರೆ ಎರಡು ದೀಪಗಳನ್ನ ಬಾಬಾರವರ ಹತ್ರ ಬೆಳಗಿಸಿ, ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಬೆಳಗಿಸಿ ನೀವು ಪೂಜೆ ಮಾಡ್ರಿ. ಸಂಜೆ ಮಾತ್ರ, ಗುರುವಾರ ಸಂಜೆ ಮಾತ್ರ ಒಂಬತ್ತು ಆರತಿಗಳನ್ನ ಬೆಳಗ್ಬೇಕು. ಸಂಜೆ ಐದು ಇಲ್ಲವೇ ಒಂಬತ್ತು ಆರತಿಗಳನ್ನ ಬಾಬಾರವರಿಗೆ ನೀವು ಬೆಳಗಿಸಿ ಪೂಜೆಯನ್ನ ಮಾಡಬಹುದು, ಆರತಿಯನ್ನ ಮಾಡ್ಕೊಳ್ಬಹುದು. ಹೀಗೆ ಬಾಬಾರವರ ಆರತಿಯ ಹಾಡನ್ನ ಕಲ್ತು ಹೇಳಕ್ಕೆ ಆಗತ್ತೆ ಅಂದ್ರೆ ಖಂಡಿತವಾಗಿಯೂ ಕಲ್ತು ಹೇಳಿ ನೀವು ಆರತಿಯನ್ನ ಮಾಡಿ ಮುಗಿಸ್ಬಹುದು. ಆಗಲ್ಲ ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಓಂ ಸಾಯಿನಾಥಾಯ ನಮಃ ಅಂತ ಹೇಳಿ ಈ ರೀತಿ ಜಪವನ್ನ ಮಾಡ್ಕೊಂಡು ನಾಮಸ್ಮರಣೆಯನ್ನ ಮಾಡ್ಕೊಂಡು ಕೂಡ ನೀವು ಆರತಿಯನ್ನ ಮಾಡಬಹುದು. ಹಾಗೆ ಬಾಬಾರವರ ಅಷ್ಟೋತ್ತರವನ್ನಾದ್ರೂ ಹೇಳ್ಕೊಳ್ತಾ ನೀವು ಪೂಜೆಯನ್ನ ಮಾಡ್ಕೊಳ್ಬಹುದು, ಆರತಿಯನ್ನ ಹಾಡಬಹುದು. ಇಲ್ಲ ಬಾಬಾರವರ ಹಾಡು ಯಾವ್ದಾದ್ರೂ ಬರ್ತಾ ಇರತ್ತೆ ನಿಮಗೆ ಅಂದ್ರೆ ಆ ಹಾಡನ್ನ ಹೇಳ್ತಾ ಹೇಳ್ತಾ ಕೂಡ ನೀವು ಬಾಬಾರವರ ಆರತಿಯನ್ನ ಮಾಡ್ಬೋದು, ಪೂಜೆಯನ್ನ ಮಾಡಬಹುದು. ಹಾಗೆ ಬಾಬಾರವರ ಮಂದಿರಕ್ಕೆ ಪ್ರತಿ ಗುರುವಾರ ಹೋಗ್ರಿ. ಹೋಗ್ಬೇಕಾದ್ರೆ ಖಾಲಿ ಕೈಯಲ್ಲಂತೂ ಹೋಗ್ಬೇಡ್ರಿ. ಗುರುವಿನ ಮಂದಿರಕ್ಕೆ ಯಾವುದೇ ಕಾರಣಕ್ಕೂ ಖಾಲಿ ಕೈಯಲ್ಲಿ ಹೋಗ್ಬಾರ್ದು. ನಿಮ್ ಕೈಯಲ್ಲಿ ಎರಡು ಬಾಳೆಹಣ್ಣು, ಸ್ವಲ್ಪ ಹೂವನ್ನಾದ್ರೂ ತಗೊಂಡು ಹೋಗ್ರಿ. ಇಲ್ಲ ನಾನು ಪ್ರತಿ ಗುರುವಾರ ನೈವೇದ್ಯವನ್ನ ಮಾಡ್ಕೊಂಡು ಹೋಗಿ ಬಾಬ್ ಕೊಡ್ತೀನಿ ಅಂದ್ರೆ ಅರ್ಪಿಸ್ಬೋದು. ಅದನ್ನೇ ಹಾಗೆ ಅಲ್ಲಿರೋ ಜನರಿಗೆ ಹಂಚಿ ಕೂಡ ಬರ್ಬಹುದು ಸ್ನೇಹಿತರೆ. ಈ ರೀತಿ ಕೂಡ ನೀವು ಮಾಡ್ಬೋದು. ಇಲ್ಲ ಒಂಬತ್ತು ಗುರುವಾರ ಆದ್ಮೇಲೆ ನಾನ್ ಮಾಡ್ತೀನಿ ಅಂದ್ರೆ ಆಗ ಕೂಡ ನೀವು ಒಂಬತ್ತನೇ ಗುರುವಾರ ಯಾವ ರೀತಿ ಮಾಡ್ಬೇಕಂದ್ರೆ ಒಂಬತ್ತನೇ ಗುರುವಾರ ಇದೇ ರೀತಿ ಪೂಜೆಯನ್ನ ಮಾಡ್ಬೇಕು. ನಿಮ್ಮ ಮನೆಯ ಸುತ್ತಮುತ್ತ ಯಾವ್ದಾದ್ರು ಮಕ್ಳು ಬರ್ತಾರೆ, ಈಗ ಯಾರು ಮಕ್ಳನ್ನ ಕಳಿಸ್ಲಿಕ್ಕೆ ಇಷ್ಟಪಡಲ್ಲ, ಆದ್ರೆ ಅನುಕೂಲತೆ ಇದೆ, ಮಕ್ಳು ಬರ್ತಾರೆ, ಯಾವುದೇ ರೀತಿ ತೊಂದ್ರೆ ಇಲ್ಲ ಅಂದ್ರೆ ಒಂದು ಒಂಬತ್ತು ಜನನೋ ಒಂದ್ ಐದ್ ಜನನೋ ಮಕ್ಕಳನ್ನ ಕರೆದು ನೀವು ಸಂಜೆ ಬಾಬಾ ಗುರುವಾರ ಸಂಜೆ ಆರತಿ ಮಾಡೋ ಸಮಯದಲ್ಲಿ ಮಕ್ಕಳಿಗೆ.
ಒಂದು ಎಕ್ಸಸೈಜು, ಪೆನ್ನು, ಹಾಗೆ ಒಂದು ನೈವೇದ್ಯ ಏನ್ ಮಾಡಿರ್ತೀರಲ್ಲ, ಕೇಸರಿ ಭಾತ್ ಆಗಿರ್ಬೋದು, ಸಿಹಿ ಆಗಿರ್ಬೋದು,
ಕಡಲೆಕಾಳಿನ ಉಸುಳಿ ಆಗಿರಬಹುದು.
ಕೊಟ್ಟು ಕಳಿಸ್ಬಹುದು. ಇಲ್ಲ ಅಡಿಗೆನೆ ಮಾಡಿ ಊಟ ಬಡಿಸ್ತೀನಿ ಅಂದ್ರೂ ಸಹ ನೀವು ಮಾಡ್ಕೊಳ್ಬಹುದು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ರೀತಿ ಸರಳ ಸರಳ ಪರಿಹಾರಗಳನ್ನ ನೀವು ಮಾಡ್ಕೊಳ್ಬಹುದು. ಒಂದು ಸಾರಿ ನೀವು ಬಾಬಾರವರ ಕಡೆಗೆ ಬಂದು ಭಕ್ತಿ ಇಟ್ಟು, ಶ್ರದ್ಧೆ ಇಟ್ಟು, ನಂಬಿಕೆಯಿಂದ ಅವರ ಪಾದಗಳಿಗೆ ಶರಣಾದ್ರಿ ಅಂದ್ರೆ ಖಂಡಿತವಾಗಿಯೂ ಆ ದಯಾಮಯ, ಕರುಣಾಮಯ, ಪ್ರೇಮಮಯ ಆದ ಆ ಸಾಯಿ ಎಂದಿಗೂ ನಿಮ್ಮನ್ನ ಕೈ ಬಿಡೋದಿಲ್ಲ. ಬಾಬಾ ಹೇಳಿರೋ ವಚನಗಳೇ ಆಗಿದಾವೆ ಸ್ನೇಹಿತರೆ. ನನ್ನ ಮೇಲೆ ನಿನ್ನ ದೃಷ್ಟಿ ಸದಾ ಇರ್ಲಿ, ನಾನು ನಿನ್ನ ಮೇಲೆ ನನ್ನ ದೃಷ್ಟಿ ಹರಿಸುತ್ತೇನೆ. ಗುರುವನ್ನ ಸಂಪೂರ್ಣವಾಗಿ ಅಂದ್ರೆ ಎಲ್ಲದಕ್ಕೂ ಎಲ್ಲ ಕಾಲಗಳಲ್ಲೂ ಪರಿಸ್ಥಿತಿಗಳಲ್ಲೂ ನನ್ನನ್ನೇ ನಂಬು, ಅದೇ ನಿಜವಾದ ಸಾಧನೆ. ಯಾರಾದರೂ ನನ್ನನ್ನೇ ಧ್ಯಾನಿಸಿ, ನನ್ನ ನಾಮವನ್ನೇ ಸ್ಮರಿಸಿ, ನನ್ನ ಲೀಲೆಗಳನ್ನು ಹಾಡಿ ತಾನೇ ತಾನಾಗಿ ಬದಲಾಗಿ ಹೋಗುತ್ತಾರೋ ಸಂಪೂರ್ಣವಾಗಿ ಅವರ ಪ್ರಾರಬ್ಧ ಕರ್ಮವನ್ನ ನಾನು ಸಂಪೂರ್ಣವಾಗಿ ತೆಗೆದುಕೊಳ್ಳುತ್ತೇನೆ, ಅವರ ಇಚ್ಛೆಗಳನ್ನ ನಾನು ಈಡೇರಿಸುತ್ತೇನೆ, ನಾನು ಯಾವಾಗಲೂ ಅವರ ಬಳಿಯಲ್ಲೇ ಇರುತ್ತೇನೆ ಅಂತ ಹೇಳಿ ಬಾಬಾ ಹೇಳಿದ್ದಾರೆ. ಯಾರು ನಿರಂತರವಾಗಿ ನನ್ನನ್ನೇ ನೋಡುತ್ತಾ, ನನ್ನ ಕುರಿತಾದ ಮಾತುಗಳನ್ನೇ ಕೇಳುತ್ತಾ, ಸದಾಕಾಲ ಸಾಯಿ ನಾಮವನ್ನೇ ಉಚ್ಚರಿಸುತ್ತಾ ನನ್ನಲ್ಲೇ ಮನಸ್ಸನ್ನ ನಿಲ್ಲಿಸುತ್ತಾರೋ ಅವರು ಖಂಡಿತವಾಗಿಯೂ ದೈವವನ್ನೇ ಸೇರುತ್ತಾರೆ. ಅವರು ಇಹ ಪರಗಳನ್ನ ಕುರಿತು ಹೆದರಬೇಕಾದ ಅಗತ್ಯವಿಲ್ಲ. ಯಾಕಂದ್ರೆ ಸ ಅವರ ರಕ್ಷಣೆಯ ಸಂಪೂರ್ಣ ಭಾರವನ್ನ ನಾನ್ ತೆಗೆದುಕೊಳ್ತೀನಿ. ಅವರ ಇಚ್ಛೆಗಳು ಒಂದೊಂದಾಗಿ ಪೂರ್ಣಗೊಳ್ಳುವುದನ್ನ ಅವರು ಭವಿಷ್ಯದಲ್ಲಿ ಜೀವನದಲ್ಲಿ ನೋಡ್ತಾ ಸಾಕ್ತಾರೆ ಅಂತ ಹೇಳಿ ಬಾಬಾರವರು ಹೇಳ್ತಾರೆ. ಯಾಕಂದ್ರೆ ಗುರುವು ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅಂದ್ರೆ ಖಂಡಿತವಾಗಿ ಅದ್ಭುತವಾದ ಫಲಗಳನ್ನೇ ಪಡೆಯುತ್ತೆ. ನಮ್ಮ ಇಚ್ಛೆಗಳು ಈಡೇರ್ತವೆ. ಜೀವನದಲ್ಲಿ ನಾವು ಸುಖ, ಸಂತೋಷ, ನೆಮ್ಮದಿಯಿಂದ ಶಾಂತಿಯುತವಾದ ಜೀವನವನ್ನ ಜೀವನವನ್ನ ಹೊಂದುತ್ತೀವಿ ಸ್ನೇಹಿತರೆ. ಹಾಗಾಗಿ ಗುರುವಿನಲ್ಲಿ ದೃಢವಾದ ಭಕ್ತಿ ಇಟ್ಟು ಬರ್ರಿ. ಒಂದು ರೀತಿಯಲ್ಲಿ ಬಾಬಾ ನಿಮ್ಮ ಮನೆಗೆ ಬಂದಿದ್ದಾರೆ, ನಿಮ್ಮ ನಿಮ್ಮ ಮನಸ್ಸಿಗೆ ಬಂದಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ಯಾವುದೋ ಒಂದು ಜನ್ಮದ ಯಾವುದೋ ಒಂದು ಜನ್ಮದ ಸೆಳೆತ ಸೆಳಿತಾ ಇದೆ. ಈ ಜನ್ಮದಲ್ಲಿ ಬಾಬಾ ನಿಮ್ಮ ಕಷ್ಟಗಳನ್ನ ನೋಡ್ಲಿಕ್ಕಾಗದೆ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಗುರುವಾಗಿ ಬಂದು ನಿಮ್ಮನ್ನ ಮಾರ್ಗದರ್ಶನ ಮಾಡ್ತಾರೆ. ಗುರುವಾಗಿ ಬಂದು ನಿಮ್ಮನ್ನ ಕೈ ಹಿಡಿದಿದ್ದಾರೆ, ಮಾರ್ಗದರ್ಶನ ಮಾಡಿ ನಿಮ್ಮ ಜೀವನಕ್ಕೆ ಒಳ್ಳೆಯ ತಿರುವುಗಳನ್ನ ಕೊಡ್ತಾರೆ, ನಿಮ್ಮ ಇಚ್ಛೆಗಳನ್ನ ಈಡೇರಿಸ್ತಾರೆ. ನಿಮ್ಮ ಪ್ರಾರಬ್ಧ ಕರ್ಮಗಳು, ನೀಚಾತಿ ನೀಚ ಪಾಪಗಳು ಏನೇ ಇರ್ಲಿ ಅವುಗಳನ್ನ ಸ್ವೀಕರಿಸ್ತಾರೆ. ನಿಮ್ಗೆ ಜೀವನದಲ್ಲಿ ಒಳಿತನ್ನೇ ಮಾಡ್ತಾರೆ, ಒಳಿತಿನ ದಾರಿಯನ್ನೇ ತೋರಿಸ್ತಾರೆ ಸ್ನೇಹಿತರೆ. ನಂಬಿಕೆ ದೃಢವಾಗಿರ್ಬೇಕಷ್ಟೇ. ಬಾಬಾರವರ ಉದಿ ಸಂಜೀವಿನಿ ತರ ಕೆಲಸ ಮಾಡುತ್ತೆ. ಎಂತಹ ಕಾಯಿಲೆಗಳೇ ಇರ್ಲಿ, ಎಂತಹ ಸಮಸ್ಯೆಗಳೇ ಇರ್ಲಿ, ಎಂತಹ ರೋಗಗಳೇ ಇರ್ಲಿ, ನಿಮ್ಮನ್ನ ಬಾಧಿಸ್ತಾ ಇರ್ಲಿ, ಖಂಡಿತವಾಗಿಯೂ ನಂಬಿಕೆ ಇಡ್ರಿ, ಶರಣಾಗ್ರಿ ಬಾಬಾನಲ್ಲಿ. ಅದನ್ನ ದಿನನಿತ್ಯ ಹಣೆಗೆ ಧರಿಸ್ರಿ, ನೀರಿನಲ್ಲಿ ಬೆರೆಸಿ ಕುಡೀರಿ. ಖಂಡಿತವಾಗಿಯೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಬಾಬಾರವರ ಅಭಿಷೇಕದ ನೀರು ಸಿಕ್ಕರೆ ನಿಮ್ಗೆ ಇನ್ನೂ ಒಳ್ಳೆಯದು ಸ್ನೇಹಿತರೆ. ಅದನ್ನ ತಂದು ದಿನನಿತ್ಯ ಕುಡಿತಾ ಬರ್ರಿ, ನಿಮ್ಮ ಮನೆಗೆಲ್ಲ ಚುಮುಕ್ಸ್ತಾ ಬರ್ರಿ, ನಕಾರಾತ್ಮಕತೆ ದೂರವಾಗ್ತಾ ಬರುತ್ತೆ. ಹಾಗೆ ನಿಮ್ಮ ದೇಹದಲ್ಲಿ ಶಕ್ತಿ ಬರುತ್ತೆ, ನಕಾರಾತ್ಮಕತೆ ದೂರವಾಗತ್ತೆ ನಿಮ್ಮ ದೇಹದಿಂದ, ಮನಸ್ಸಿನಿಂದ ಅನಾರೋಗ್ಯಗಳು ದೂರವಾಗ್ತವೆ, ಶಕ್ತಿ ಹೆಚ್ಚಾಗತ್ತೆ, ಮನಸ್ಸಿನಲ್ಲಿ ಸಕಾರಾತ್ಮಕ ಆಲೋಚನೆಗಳು ಮೂಡ್ತವೆ, ಭರವಸೆ ಮೂಡುತ್ತೆ, ನಾನೇನಾದ್ರೂ ಸಾಧಿಸಬಲ್ಲೆ ಅನ್ನುವ ಧೈರ್ಯ, ಆತ್ಮವಿಶ್ವಾಸ ಮೂಡುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಕಡೆಗೆ ನಿಮ್ಮ ಮನಸ್ಸು ಸೆಳಿತಾ ಇದೆ ಅಂದ್ರೆ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು ಅಂತಾನೆ ಬಲವಾಗಿ ನಂಬ್ರಿ.
ಬಾಬಾರವರು ಆಡಂಬರದ ಪೂಜೆಯನ್ನ ನಿಮ್ಮಿಂದ ಬಯಸಲ್ಲ. ಈಗಾಗ್ಲೇ ತುಂಬಾ ಜನ ಒಳಿತನ್ನ ಕಂಡಿದ್ದಾರೆ ಸ್ನೇಹಿತರೆ. ನೀವು ಶಿರ್ಡಿಗೆ ಒಮ್ಮೆ ಹೋಗ್ಲೇಬೇಕು. ಹಾಗಂತ ಬಾಬಾರವರು ನೀವು ಕರೆದಾಗ ಇಲ್ಲಿಗೆ ಬರಲ್ಲ ಅಂತಲ್ಲ, ನಿಮ್ಮ ಮನೆಯಲ್ಲಿ ಇಲ್ಲ ಅಂತಲ್ಲ, ನಿಮ್ ಜೊತೆಗಿಲ್ಲ ಅಂತಲ್ಲ, ಅವರು ಸದಾ ಇದ್ದಾರೆ. ಅವರ ಭರವಸೆಗಳೇ ಹಾಗಿವೆ, ನಾನ್ ಸದಾ ನಿನ್ ಜೊತೆಗಿದ್ದೀನಿ ಅಂತ. ಆದ್ರೂ ಬಾಬಾರವರು ವಿಶ್ರಾಂತಿ ಪಡಿತಾ ಇರೋ ನೆಲ ಅದು. ಆ ಪುಣ್ಯ ಸ್ಥಳವನ್ನ ಒಮ್ಮೆ ಹೋಗಿ ನಾವು ಭೇಟಿ ಮಾಡ್ಬರ್ಬೇಕು, ಆ ಮಣ್ಣನ್ನ ಸ್ಪರ್ಶ ಮಾಡ್ಬರ್ಬೇಕು. ಖಂಡಿತವಾಗಿಯೂ ನಮ್ಮ ಜನ್ಮ ಜನ್ಮಗಳ ಪಾಪ ನಾಶವಾಗ್ತವೆ. ಅವರ ಸಮಾಧಿಯ ಸಮಕ್ಷಮ ನಿಂತು ಆ ಯಾವುದೇ ಪ್ರಾರ್ಥನೆ ಮಾಡ್ರಿ, ಖಂಡಿತವಾಗಿಯೂ ಆ ಪ್ರಾರ್ಥನೆಗೆ ಫಲ ಸಿಗತ್ತೆ, ಎಲ್ಲವೂ ಒಳಿತಾಗತ್ತೆ ಸ್ನೇಹಿತರೆ. ಆದ್ರೆ ನಂಬಿಕೆ ದೃಢವಾಗಿರ್ಬೇಕು, ವಿಶ್ವಾಸವಿರ್ಬೇಕು. ನಾವು ಬೀಜವನ್ನ ಬಿತ್ತಬೇಕು, ನಿಧಾನಕ್ಕೆ ಅದು ಮೊಳಕೆ ಒಡೆದು ಗಿಡ ಆಗಿ ಬೆಳೆದು ಫಲವಾಗಿ ಸಿಗತ್ತಲ್ಲ, ಅದೇ ತರ ನಾವು ತಾಳ್ಮೆಯಿಂದ ಆ ಗಿಡವನ್ನ ಪೋಷಣೆ ಮಾಡ್ತೀವಲ್ಲ, ಹಾಗೆ ನಾವು ಕೂಡ ತಾಳ್ಮೆಯಿಂದ ಭಕ್ತಿಯನ್ನ ನಂಬಿಕೆಯನ್ನ ದೃಢವಾಗಿ ಇಟ್ಕೊಳ್ತಾ ಒಳ್ಳೆಯ ದಾರಿಯಲ್ಲಿ ಸಾಕ್ತಾ, ಒಳ್ಳೆಯ ಆಲೋಚನೆಯನ್ನ ಮಾಡ್ತಾ, ಒಳ್ಳೆಯದನ್ನೇ ಬಯಸ್ತಾ ಎಲ್ಲರಿಗೂ ಆ ರೀತಿ ನಾವು ಜೀವನದಲ್ಲಿ ಬದಲಾಗ್ತಾ ಬದಲಾಗ್ತಾ ಹೋದ ಹಾಗೆ ಬಾಬಾರವರ ಅನುಭವಗಳು, ಬಾಬಾರವರ ಅನುಭೂತಿಗಳು ನಮ್ಮ ಜೀವನದಲ್ಲಿ ಪವಾಡಗಳ ರೀತಿಯಲ್ಲಿ, ಚಮತ್ಕಾರಗಳ ರೀತಿಯಲ್ಲಿ ಆಗ್ತಾ ಹೋಗ್ತವೆ. ಆಗ ನಾವು ಬಯಸಿದ ಕ್ಷಣವೇ ನಮ್ಮ ಜೀವನದಲ್ಲಿ ಅನುಭವಗಳು ಸಿಗ್ತಾ ಹೋಗ್ತವೆ. ನಾವು ಬಯಸಿದ ಕ್ಷಣವೇ ನಮ್ಮ ಜೀವನದಲ್ಲಿ ಏನಾದ್ರೂ ನಾವು ಬಯಸ್ತಾ ಇದ್ದೀವಿ, ಏನಾದ್ರೂ ಇಚ್ಛೆಗಳನ್ನ ಹೇಳ್ಕೊಳ್ತಾ ಇದ್ದೀವಿ, ಯಾವುದೋ ಸಮಸ್ಯೆಯ ಸುಳಿಗೆ ಸಿಕ್ಕಾಗ ಬಾ ಬಾಬಾ ಬಂದು ಕಾಪಾಡಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಂಡಾಗ, ಆ ಸಮಸ್ಯೆಗೆ ಆ ಬಂದು ಕಾಪಾಡಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಂಡಾಗ ಖಂಡಿತ ಬಾಬಾ ಬಂದು ಕಾಪಾಡ್ತಾರೆ, ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತಾರೆ. ಎಂತಹ ಸಮಸ್ಯೆಗಳಿದ್ರು ದೂರ ಮಾಡ್ಕೊಡ್ತಾರೆ ಸ್ನೇಹಿತರೆ. ನಂಬಿಕೆ ಇಟ್ಟು ಬಾಬಾರವರ ಕಡೆಗೆ ಬನ್ರಿ, ಖಂಡಿತ ನಿಮ್ಮ ಇಚ್ಛೆಗಳು ಈಡೇರ್ತವೆ. ಎಂತಹ ಕಾಯಿಲೆ ಆಗ್ಲಿ ಭರವಸೆ ಇಟ್ಟು ಬಾಬಾರವರ ನಾಮ ಸ್ಮರಣೆಯನ್ನ ಮಾಡ್ಲಿಕ್ಕೆ ಶುರು ಮಾಡ್ರಿ, ಬರೀಲಿಕ್ಕೆ ಶುರು ಮಾಡ್ರಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅತ್ಯದ್ಭುತವಾದ ಫಲಗಳನ್ನೇ ಕಾಣ್ತೀರಾ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.